ಬಂಧುಗಳೇ, ಈ ದಿನ ನಮ್ಮ ಮಲೆ ಮಹದೇಶ್ವರರ ಏನು ಈ ಒಂದು ಕಟ್ಟೆದೊಡ್ಡಿ ಗ್ರಾಮಕ್ಕೆ ಆಗಮಿಸಿದೆ. ಇಲ್ಲಿ ಕಟ್ಟೆದೊಡ್ಡಿ ಗ್ರಾಮದಲ್ಲಿ ಇಲ್ಲಿ ನಾವು ಒಂದು ಆಲದ ಮರವನ್ನ ಕಾಣ್ಬೋದು ಬಂಧುಗಳೇ. ಸೊ ಈ ಆಲದ ಮರದ ಸಂಬಂಧಿತವಾಗಿ ಈಗಾಗಲೇ ಇಲ್ಲಿನ ಯಜಮಾನರು ಇಲ್ಲಿನ ಒಂದು ಇತಿಹಾಸವನ್ನ ವ್ಯಕ್ತಪಡಿಸಿರ್ತಾರೆ. ಸೊ ಇಲ್ಲಿ ಮಹದೇಶ್ವರರ ಏನು ಒಂದು ಆ ಅಮಾವಾಸ್ಯೆ ಪ್ರಯುಕ್ತ ಒಂದು ಒಂದು ಪರುಪೂಜಾ ಕಾರ್ಯಕ್ರಮವನ್ನ ಗ್ರಾಮಸ್ಥರು, ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರೆಲ್ಲ ಹಮ್ಮಿಕೊಂಡಿದ್ದಾರೆ. ಸೊ ಇದ್ರ ಸಂಬಂಧಿತವಾಗಿ ನಮ್ಮ ನಾಗೇಂದ್ರನವರು ಮಹದೇಶ್ವರರು ಯಾವ ರೀತಿ ಆ, ಈ ಒಂದು ನಡುಮಲೆ ಸನ್ನಿಧಿಗೆ ಆಗಮಿಸಿದ್ರು ಅಂತಕ್ಕಂಥದ್ನ ಒಂದು ಕಥೆಯ ಮೂಲಕ, ಹಾಡಿನ ಮೂಲಕ ನಿಮ್ಗೆ ಸಿಂಪಲ್ ಆಗಿ ತಿಳಿಸ್ತಾರೆ. ದಯವಿಟ್ಟು ಈ ವಿಡಿಯೋಗೆ ಒಂದು ಮೆಚ್ಚುಗೆ ಇರಲಿ. ನಮ್ಮ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕಟ್ಟೆದೊಡ್ಡಿ ಗ್ರಾಮಸ್ಥರು ಇವತ್ತು ಮಹದೇಶ್ವರರ ಸನ್ನಿಧಿಯಲ್ಲಿ ಇಂತಹ ಒಂದು ಪರುಪೂಜಾ ಕಾರ್ಯಕ್ರಮದಲ್ಲಿ ಇಂತಹ ಒಂದು ಅದ್ಭುತವಾದ ಒಂದು ಇತಿಹಾಸವನ್ನು ಹೇಳ್ತಾರೆ. ಅಣ್ಣ, ಸ್ಟಾರ್ಟ್ ಮಾಡಿ.
ಇದು ನಾನು ಇಲ್ಲಿ ಒಂದು ಆಲದ ಮರ ಇದೆ ಅಂತ ಅನ್ನೋದು ನನಗೆ ಒಂದು ಅರಿವಾಯ್ತು. ಇಲ್ಲಿ ಒಂಥರ ಸ್ವಾಮಿ ನನಗೆ ಒಂಥರ ಕನಸಲ್ಲಿ ಕಂಡಂಗಾಯ್ತು. ಆವಾಗಿಂದ ನಾನು ಏನ್ ಮಾಡಿದೆ ಅಂತಂದ್ರೆ ಮಾದಪ್ಪನ ಪಾದಯಾತ್ರೆ ಶುರು ಮಾಡಿದೆ. ಪಾದಯಾತ್ರೆ ಶುರು ಮಾಡಿದಾಗ ಒಂದು ಬ್ಯಾನರ್ ಹೊಡ್ಸ್ಕೊಂಡು ಹಾಕ್ತಿದ್ದಾಗ ಆ ಬ್ಯಾನರ್ ಅನ್ನು ತಗೊಂಡೋಗಿ ನಮ್ಮ ಜಮೀನ್ ಹತ್ರ ಹಾಕೊಂಡೆ.
ಅವ್ರು ನೋಡಿ,
ಆವಾಗ ನಮ್ಮ ಜಮೀನ್ ಹತ್ರ ಹಾಕೊಂಡಾಗ ಅಲ್ಲಿ ಹಂದಿ ಸಾಕೋಕ್ ಶುರು ಅಂತಂದ್ರು. ಇಲ್ಲಿ ಮಾದಪ್ಪನ್ಗೆ ಇಲ್ಲಿ ಜಾಗ ಅಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ತಕೊಂಬಂದ್ ಮಡಗಿ. ಇಲ್ಲಿ ತಗೊಂಬಂದ್ ಮಡಗಿದಾಗ ಒಂದು ದಿನ ನನಗೆ ನಡ ಉಳುಕ್ತಂಗ ಹೋಯ್ತು. ಆವಾಗ ನಡ ಉಳುಕ್ತಾಗ ನಾನು ಸುಮಾರು ಆಸ್ಪತ್ರೆಗೆ ಹೋದೆ, ಏನೂ ಪ್ರಯೋಜನ ಆಗಲಿಲ್ಲ. ಇಲ್ಲಿ ಬಂದು ಸ್ವಲ್ಪ ನಿಂತ್ಕೊಂಡೆ, ಎರಡು ಆಲದೆಲೆ ಬಂದು ನನ್ನ ತಲೆ ಮೇಲೆ ಬಿದ್ದು. ಆಗ ಸ್ವಾಮಿ ನನಗೆ ನಡ ನೋವು ಹೊಂಟೋಗ್ಬಿಟ್ರೆ ನಿನ್ಗೆ ಇಲ್ಲಿ ದೀಪ ಹತ್ತಿಸ್ತೀನಿ ಕಣಪ್ಪ ಅಂತ ಅಂದ್ಬಿಟ್ಟು ದೀಪ ಹತ್ತಿಸಿದೆ. ಎರಡು ದಿನ ಹತ್ತಿ, ಎರಡು ವಾರ ಹತ್ತಿಸ್ತಿ, ಎರಡು ವಾರ ಹತ್ತಿಸಿದ್ಮೇಲೆ ಮೂರನೇ ವಾರ ಬಿಟ್ಬಿಟ್ಟೆ. ಬಿಟ್ಬಿಟ್ಟಾಗ ಪುನಃ ಅದೇ ರೀತಿ ಆಗೋಯ್ತು ನನಗೆ ನಡ ನೋವು. ಆಗ ಸ್ವಾಮಿ ಮಾದಪ್ಪ ಪುನಃ ನನಗೆ ನಡ ನೋವು ಹೊಂಟೋಗ್ಬಿಟ್ರೆ ನಿನ್ಗೆ ವಾರ ವಾರ ದೀಪ ಹತ್ತಿಸ್ತೀನಿ ಅಂತಂದೆ.
ಅವ್ರು ಪೂಜೆ ಮಾಡ್ಕೊಡಿ. ಹ್ಮ್
ವಾರ ವಾರ ದೀಪ ಹತ್ತಿಸಿದಾಗ ಇಲ್ಲಿ ನನ್ನ ಕೆಲಸ ಮಾಡೋ, ನಾನು ಫ್ಯಾಕ್ಟ್ರಿ ಇಟ್ಕೆ ಫ್ಯಾಕ್ಟ್ರಿ ಕೆಲಸ ಮಾಡೋದು. ಆಗ ಫ್ಯಾಕ್ಟ್ರಿ ಕೆಲಸ ಮಾಡೋರೆಲ್ಲ ನಾನು ಒಂದಷ್ಟು ದುಡ್ಡು ಕೊಡ್ತೀನಿ, ಹಣ ಕೊಡ್ತೀನಿ, ಅದು ಮಾಡಿಸ್ಬಿಡು, ಇದು ಮಾಡಿಸ್ಬಿಡು, ಕೇಸರಿ ಭಾತ್ ಮಾಡಿಸಿ ಐಸೋ ಪೂಜೆ ಮಾಡು ಅಂತಂದ್ರು. ಆವಾಗ ಪ್ರತಿ ಕಾರ್ತಿಕೆಯಲ್ಲೂ ಕಾರ್ತಿಕೆ ಸೋಮವಾರ ಕಾರ್ತಿಕೆ ದೀಪ ಹತ್ತಿಸಕ್ಕೆ ಶುರು ಹಚ್ಕೊಂಡ್ರು. ಆವಾಗ ನಮ್ಮೂರು ಗ್ರಾಮಸ್ಥರು, ಅಕ್ಕಪಕ್ಕ ಹಳೆ ಬುದ್ನೂರವರು, ಮಲ್ಲಯ್ಯದೊಡ್ಡಿಯವರು ಇವರೆಲ್ಲ ಸಹಕಾರದಿಂದ ಇಲ್ಲಿ ವಾರ ವಾರ ಪೂಜೆ ನಡೀಕ್ ಶುರುವಾಯ್ತು. ಆಗ ಅಮಾವಾಸ್ಯೆಯಲ್ಲಿ ಪ್ರತಿ ಅಮಾವಾಸ್ಯೆಯಲ್ಲೂ ಪೂಜೆ ನಡೀತಿತ್ತು. ಈಗ ಎಳ್ಳು ಅಮಾವಾಸ್ಯೆ ಹೋದ ಅಮಾವಾಸ್ಯೆ ಮಾಡ್ಬೇಕಾಯ್ತು, ಏನು ಅಡ್ಡಿ ಆಗೋಯ್ತು. ಅದ್ರ ದೃಷ್ಟಿಯಿಂದ ಈ ಎಳ್ಳು ಅಮಾವಾಸ್ಯೆಯಲ್ಲಿ ಎಲ್ಲರೂ ಸಹಕಾರ ಕೊಟ್ಟು, ನಮ್ಮೂರಿನ ಗ್ರಾಮಸ್ಥರೆಲ್ಲ ಸಹಕಾರ ಕೊಟ್ಟು ಪರವನ್ನು ಮಾಡಿದ್ರು. ಆದ್ರೆ ನನಗೆ ಓದಕ್ಕೂ ಬರುದಿಲ್ಲ, ಬರೀಕ್ಕೂ ಬರುದಿಲ್ಲ ಸರಿಯಾಗಿ. ಆದ್ರೆ ಮಾದಪ್ಪನ ಒಂದು ಇತಿಹಾಸ ನನ್ನ ಕನಸಿನಲ್ಲಿ ಎರಡು ಗಂಟೆ ರಾತ್ರಿಯಲ್ಲೂ ಕೂಡ ಎದ್ದು ಎದ್ದು ಹೇಳ್ಸೋದು, ಅದನ್ ಕಿತ್ತು ಇದಕ್ಕಾಕಿ, ಇದನ್ ಕಿತ್ತು ಅದಕ್ಕಾಕಿ ಅಂತ ಒಂದು ತೆಂಗಿನಕಾಯಿ ಮೇಲೆ ರೂಪದಲ್ಲಿ ಮಾದಪ್ಪ ಬಂದ್ಕಂಡ. ಆವಾಗಿಂದ ನನ್ನ ಕನಸಿನಲ್ಲಿ ಬಂತು. ಆವಾಗ ನೋಡಿ, ಉಗೇ ಮಾದಪ್ಪ, ಉಗೇ ಮಾಯ್ಕಾರ, ಉಗೇ ಮಾದೇಶ್ವರ, ಉತ್ತರಾಜ ಮುಂಪಾದಕ್ಕೋಸಲ ಉಗೇನೆ, ಶ್ರೀಶೈಲ ವ್ಯಾಘ್ರೇಂದ್ರ ಸ್ವಾಮಿ ಪಾದಕ್ಕೋಸಲ ಉಗೇನೆ, ಪುತ್ತೂರು ಮಾಡಿ ಶಿವರುದ್ರ ಸ್ವಾಮಿ ಪಾದಕ್ಕೋಸಲ ಉಗೇನೆ, ಉಗೇ ಮಾಯ್ಕಾರ, ಉಗೇ ಮಾದಪ್ಪ.
ಶ್ರೀಮನ್ನಾರಾಯಣ ಹತ್ರ ವರ ಪಡ್ಕೊಂಡು ವರ ಕೊಟ್ಟಂತ ಹರಿನಾರಾಯಣ ಸರಿ ಇಟ್ಕೊಂಡು ಹಿರಿಯೊಂಬತ್ತು ಕೋಟಿ ದೇವಾನ್ ದೇವತೆಗಳನ್ನೇ ಕೈವಾಸ ಮಾಡ್ಕೊಂಡು ರಾಕ್ಷಸನಾದ ಶ್ರವಣನೂರು ಲೋಕವನ್ನು ಆಳುವಾಗ ನಾರದಾ ಮುನಿಗಳೋಗಿ ಏನಪ್ಪ ಬ್ರಹ್ಮ ವಿಷ್ಣು ಮಹೇಶ್ವರ ರಾಕ್ಷಸನಾದ್ರೆ ರಾಕ್ಷಸನಾದ ಶ್ರವಣನವರ ಲೋಕವನ್ನು ಆಳಿದರೆ ಲೋಕದಲ್ಲಿ ದೇವಾನ್ ದೇವತೆಗಳಿಗೂ ಉಳಿಗಾಲವಿಲ್ಲ, ಭೂಲೋಕದಲ್ಲಿ ನರ್ಮಾನವ್ರಿಗೂ ಉಳಿಗಾಲಿಲ್ಲ ಅಂತ ಹೇಳಿದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ದೃಷ್ಟಿ ಮಾಡಿ ನೋಡಿ ಶ್ರವಣ ಮಹಾರಾಜ ಶ್ರವಣ ಮಹಾರಾಜನ ಸಂಹಾರಕ್ಕೋಸ್ಕರ ಇದೇ ಮೂರ್ಕಣ್ ಮುಕ್ಕಣ್ಣೇಶ್ವರನ ಉತ್ತರಾಜಮ್ಮನೊಟ್ಟೊಳಗೆ ಮರಿದೇವರು ಅಂತ ಸೃಷ್ಟಿ ಮಾಡಿ ವಿದ್ಯಾಬುದ್ಧಿಗೋಸ್ಕರ ಶ್ರೀಶೈಲವನ್ನು ಸೇರಿ ಶ್ರೀಶೈಲ ವ್ಯಾಘ್ರಾನಂದ ಸ್ವಾಮಿಗಳಿಂದ ಮರಿದೇವ ಅಂತ ನಾಮಕರಣ ಮಾಡಿಕೊಂಡು ಶ್ರೀಶೈಲವನ್ನು ಬಿಟ್ಟು ಸುತ್ತೂರು ಮಠವನ್ನು ಸೇರಿ ಸುತ್ತೂರು ಮಠ ಸುತ್ತೂರು ಮಠವನ್ನು ಸೇರಿ ಸುತ್ತೂರು ಮಠದಲ್ಲಿ ಮೂಗಣ್ಗಾರಾಗಿನೆಲ್ಲ ಮೂರೇ ಗಂಟೆಗೆ ಬಿಸಿದಾಗ ಸುತ್ತೂರು ಮಠದ ಶಿವರುದ್ರ ಸ್ವಾಮಿಗಳು ಯಾರಪ್ಪ ನೀನು ಮೂಗಣ್ಗಾರಾಗಿನೆಲ್ಲ ಮೂರೇ ಗಂಟೆಗೆ ಬಿಸಿದೆಯಲ್ಲ, ನಿನ್ನ ನನ್ನ ಮಠದಲ್ಲಿ ಇಟ್ಕೊಂಡ್ರೆ ನನ್ನ ಮಠನೂ ಉದ್ಧಾರ ಆಗಲ್ಲ, ಲೋಕನೂ ಉದ್ಧಾರ ಆಗಲ್ಲ, ನನ್ನ ಮಠದಲ್ಲಿ ನಿನಗೆ ಜಾಗವಿಲ್ಲ ಅಂತ ಹೇಳಿದಾಗ ಅಯ್ಯೋ ಗುರುವೇ ಗುರುಪಾದುವೆ, ಅಯ್ಯೋ ಗುರುವೇ ಗುರುಪಾದ್ವೆ, ನಾನು ಸುತ್ತೂರು ಮಠದಲ್ಲಿ ಸುಖ ಅಂತ ಹೇಳಿ ಬಂದ್ರೆ ನನಗೆ ಸುತ್ತೂರು ಮಠದಲ್ಲಿ ಸುಖ ಸಿಗ್ದೋಯ್ತು ಅಂತೇಳಿ ಸುತ್ತೂರು ಮಠವನ್ನು ಸುತ್ತೂರು ಮಠದ ಶಿವರುದ್ರ ಸ್ವಾಮಿಗಳ ಆಶೀರ್ವಾದ ಪಡ್ಕೊಂಡು ಸುತ್ತೂರು ಮಠವನ್ನು ಬಿಟ್ಟು ಬದನಾಳ ಮಠವನ್ನು ಸೇರಿ ಬದನಾಳ ಮಠದಲ್ಲಿ ಬೇರೆ ಮೇಲಕ್ಕೆ ಮಾಡಿ ತುದಿಯ ಕೆಳಕ್ ಮಾಡಿ ಬದನೆಕಾಯಿನ ಬಿಡಿಸಿದಾಗ ಬದನಾಳ ಮಠದ ಬ್ರಹ್ಮಲಿಂಗ ಸ್ವಾಮಿಗಳು ಯಾರಪ್ಪ ನೀನು ಬದನೆ ಗಿಡದ ಬೇರೆಲ್ಲೇ ಕೈ ಬಿಡಿಸ್ತಾ ಇದೆಯಲ್ಲ, ಬದನೆ ಗಿಡದ ಬೇರೆಲ್ಲೇ ಕೈ ಬಿಡಿಸ್ತೀಯ ಆದರೆ ಲೋಕ ಉದ್ಧಾರ ಆಗಲ್ಲಪ್ಪ ಅಂತ ಹೇಳಿದಾಗ ಅಯ್ಯೋ ಗುರುವೇ ಗುರುಪಾದ್ವೆ, ನಾನು ಶ್ರೀಮನ್ನಾರಾಯಣ ಹತ್ರ ವರ ಪಡ್ಕೊಂಡು ವರ ಕೊಟ್ಟಿರುವಂತ ಹರಿನಾರಾಯಣ ಸೆರೆ ಇಟ್ಕೊಂಡು ಹಿರಿಯೊಂಬತ್ತು ಕೋಟಿ ದೇವಾಂದೇವತೆಗಳನ್ನೇ ಕೈವಶ ಮಾಡ್ಕೊಂಡಿರುವಂತ ಶ್ರವಣ ಮಾರ್ಗದ ಸಂಹಾರ ಮಾಡಿ ಹಿರಿಯೊಂಬತ್ತು ಕೋಟಿ ದೇವಾಂದೇವತೆಗಳ ಸೆರೆ ಬಿಡಿಸೋರ್ಗು ನಾನು ಬದನೆ ಗಿಡದ ಬೇರೆಲ್ಲೇ ಕೈ ಬಿಡಿಸ್ತೀನಿ ಅಂತ ಹೇಳಿದಾಗ ಬದನಾಮ ಮಾಡಿದ ಬ್ರಹ್ಮಲಿಂಗ ಸ್ವಾಮಿಗಳು ನೋಡಪ್ಪ ನೀನು ಶ್ರವಣ ಮಾರ್ಗದ ಸಂಹಾರ ಮಾಡಿ ಹಿರಿಯೊಂಬತ್ತು ಕೋಟಿ ದೇವಾಂದೇವತೆಗಳನ್ನೇ ಸೆರೆ ಬಿಡಿಸಿದ್ದೆ ಆದರೆ ಹಿರಿಯೊಂಬತ್ತು ಕೋಟಿ ದೇವಾಂದೇವತೆಗಳ ಆಶೀರ್ವಾದ ನಿನ್ಗೆ ಸದಾ ಇರಲಿ, ನನ್ನ ಆಶೀರ್ವಾದವನ್ನು ನಿನ್ಗೆ ಸದಾ ಇರ್ಲಪ್ಪ ಅಂತ ಬದನಾಮ ಮಠದ ಬ್ರಹ್ಮಲಿಂಗ ಸ್ವಾಮಿಗಳು ಆಶೀರ್ವಾದ ಮಾಡಿದಾಗ ಬದನಾಮ ಮಠವನ್ನು ಬಿಟ್ಟು ಬದನಾಮ ಮಠವನ್ನು ಬಿಟ್ಟು ಕುಂತೂರು ಮಠವನ್ನು ಸೇರಿ ಕುಂತೂರು ಮಠದಲ್ಲಿ ಕುಂತೂರು ಮಠ ಸಾನ್ಬಾಗ್ರಿಂದ ಹನ್ನೆರಡು ಎಕರೆ ಜಾಗರಿಂದ ಕೊಡುಗೆ ಜಮೀನು ಅಂತೇಳಿ ಕುಂತೂರು ಮಠಕ್ಕೆ ಗೆದ್ಕೊಟ್ಟು ಕುಂತೂರು ಮಠ ಪ್ರಭು ಸ್ವಾಮಿಗಳ ಆಶೀರ್ವಾದ ಪಡ್ಕೊಂಡು ಕುಂತೂರು ಮಠವನ್ನು ಬಿಟ್ಟು ಕುಂತೂರು ಮಠವನ್ನು ಬಿಟ್ಟು ಸ್ವಲ್ಪ ಕಟ್ ಮಾಡಿ ಕುಂತೂರು ಮಠವನ್ನು ಬಿಟ್ಟು ಕುಂತೂರು ಮಠ ಪ್ರಮುಖ ಸ್ವಾಮಿಗಳಿಂದ ಮೂಲೆಮಲೆ ಮಾದೇಶ್ವರ ಅಂತ ಹೆಸರು ಪಡ್ಕೊಂಡು ಹನ್ನೆರಡನೇ ಸಿದ್ದರಾಮಣ್ಣ ಉಳಿವಂದೈನ ಪಡ್ಕೊಂಡು ಶ್ರವಣ ಮಹಾರಾಜನ ಸಂಹಾರಕ್ಕೋಸ್ಕರ ನಿಂತ್ಕೊಂಡಾಗ ಶ್ರವಣ ಮಹಾರಾಜನ ಸಂಹಾರಕ್ಕೋಸ್ಕರ ನಿಂತ್ಕೊಂಡಾಗ ಶ್ರವಣ ಮಹಾರಾಜ ಯಾರಪ್ಪ ನೀನು ಹಿರಿಯೊಂಬತ್ತು ಕೋಟಿ ದೇವಾದೇವತೆಗಳೇ ನನ್ನ ಬಳಿ ಬಂದು ನಿಲ್ಬೇಕಾದ್ರೆ ಗಡಗಡನೆ ನಡುಗುವಾಗ ನನ್ನ ಸಂಹಾರಕ್ಕೋಸ್ಕರನೇ ಬಂದು ನಿಂತಿರುವಂತ ಧೀರ ಯಾರಪ್ಪ ಅಂತ ಕೇಳಿದಾಗ ಎಲ್ಲ ಪಾತಿ ಮುಂಡೆ ಮಂಗಳ ಶ್ರವಣಯ್ಯ, ನಾನು ಭಕ್ತಿಗೆ ಭೈರವೇಶ್ವರ, ಮುಕ್ತಿಗೆ ಮಾದೇ ಮುಕ್ತಿಗೆ ಭಕ್ತಿಗೆ ಭಕ್ತಿ ಭಕ್ತಿಗೆ ಭೈರವೇಶ್ವರ, ಮುಕ್ತಿಗೆ ಮಾದೇಶ್ವರ, ನಿನ್ನಂತ ಮಿತ್ನಿರ್ದವ್ರಿಗೆ ನಾನೇ ಮೂರ್ಕಣ್ ಮುಕ್ಕಣ್ಣೇಶ್ವರ ಅಂತ ಹೇಳಿದಾಗ ಅಪ್ಪ ಮೂರ್ಕಣ್ ಮುಕ್ಕಣ್ಣೇಶ್ವರ ತ್ರಿಮೂರ್ತಿಗಳ ಶಕ್ತಿ ನಿನ್ನ ಕೈಲಿರುವಾಗ ನಾನು ಸಂಹಾರ ಮಾಡದೆ ಬಿಡಲ್ಲ ನೀನು, ನಾ ಮಾಡೋದೆಲ್ಲ ತಪ್ಪು ತಪ್ಪು ನೆಪ್ಪೆಲ್ಲ ಕ್ಷಮಿಸಿ ನನಗೆ ಲೋಕದಲ್ಲಿ ಮತ್ತೆ ನನಗೊಂದು ಪೂಜೆ ಕೊಡಪ್ಪ ಅಂತ ಕೇಳಿದಾಗ ಎಲ್ಲ ಪಾಪಿ ಮುಂಡೆ ಶ್ರವಣ ಶ್ರವಣಯ್ಯ ಮತ್ತೆ ಲೋಕದಲ್ಲಿ ನಿನ್ಗೊಂದು ಪೂಜೆ ಕೊಟ್ರೆ ಮತ್ತೆ ನನಗೆ ಮತ್ತೆ ದೇವಾಂದೇವತೆಗೂ ಉಳ್ಗಾಲವಿಲ್ಲ, ಭೂಲೋಕದಲ್ಲಿ ನರ್ಮಾನವ್ರಿಗೂ ಉಳ್ಗಾಲವಿಲ್ಲ, ನೀನ್ ಸಂಹಾರ ಮಾಡದೆ ಬಿಡಲ್ಲ ನಾನು, ನೀನ್ ಸಂಹಾರ ಮಾಡೋಕ್ಕೆ ನನಗೆ ಇದೇ ಒಳ್ಳೆ ಸಮಯ. ಅದು ಒಳ್ಳೆ ಪಾಪಿ ಮುಂಡೆ ಮಗಳ ಶ್ರವಣಯ್ಯ, ಈ ಭೂಲೋಕದಲ್ಲಿ ನರ್ಮಾನವರು ಯಾರಾದರೂ ನೀನು ಯುದ್ಧವನ್ನ ಕಲ್ತು ಅವರಿಂದ ಇವ್ರಿಗೆ ಇವರಿಂದ ಅವ್ರಿಗೆ ಮಾಟ ಮಂತ್ರ ಮಾಡಿದ್ಯಾದಲ್ಲಿ ಒಂಬತ್ತು ನವಗ್ರಹಗಳ ಪೂಜೆ ಅಂತೆ. ಒಂಬತ್ತು ನವಗ್ರಹಗಳ ಪೂಜೆ ಮುಗಿದ ನಂತರ ಅವ್ರು ಮಾಡಿಸಿದಂಥ ಮಾಟ ಅವ್ರಿಗೆ ತಿರುವಾಕಲಿ ಅಂತ ನಾನು ಶಾಪ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಶಾಪ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅದು ಅಲ್ಲದೆ ಪಾಪಿ ಮುಂಡೆ ಮಗಳ ಶ್ರವಣಯ್ಯ, ನೀನು ವರ್ಷದಲ್ಲಿ ಎಷ್ಟು ಜನ್ಮ ಎತ್ತು ಬಂದ್ರು ಕೂಡ ವರ್ಷದಲ್ಲಿ ಒಂದು ತಿಂಗಳು ನಾಲ್ಕು ವಾರ ಬೀಳಿ ಐದು ವಾರ ಬೀಳಿ ನಿನಗೆ ಶ್ರಾವಣ ಶ್ರಾವಣ ಅಂತೇಳಿ ನಿನಗೆ ಶ್ರಾವಣ ಮಾಡಿದ ತಿಥಿ ಅಂತೇಳಿ ಮಾಡ್ತೀನಿ ಅಂದ್ಬಿಟ್ಟು ಶ್ರಾವಣ ಮಾಡಿದ ಸಂಹಾರ ಮಾಡಿ ಇಳಿಯೊಂಬತ್ತು ಕೋಟಿ ದೇವಾನ್ ದೇವತೆಗಳು ಬಳಿ ಬಂದು ನಿಂತ್ಕೊಂಡಾಗ ಇಳಿಯೊಂಬತ್ತು ಕೋಟಿ ದೇವಾನ್ ದೇವತೆಗಳೆಲ್ಲ ಅಪ್ಪ ಮೂರ್ಕಣ್ ಮುಕ್ಕಣೇಶ್ವರ ಮುಂದೆ ಸೇರುವಂತ ಮೂಲ ಮಲೆ ಮಾದೇಶ್ವರ ಇವತ್ತು ನಮ್ಮಿಂದ ವರ ಪಡ್ಕೊಂಡು ನಮ್ಮನ್ನೇ ಸೆರೆ ಇಟ್ಕೊಂಡು ನಿಂತ ಶ್ರಾವಣ ಮಾಡೋದನ್ನ ಸಂಹಾರ ಮಾಡಿ ಇವತ್ತು ನಮ್ಮನ್ನ ಸೆರೆ ಬಿಡಿಸಿದ್ಯಾ. ನಿನ್ನ ಆಶೀರ್ವಾದ ನಮಗ್ ಸಿಗೋವರೆಗೂ ನಮ್ಮ ಆಶೀರ್ವಾದ ಯಾವ ಭಕ್ತರಿಗೂ ಸಿಗಲ್ಲ ಅಂತ ದೇವಾನ್ ದೇವತೆಗಳು ಹೇಳಿದಾಗ ದೇವಾನ್ ದೇವತೆಗಳಿಗೆಲ್ಲ ಶರಣು ಎಂದು ಅನ್ನಪೂರ್ಣೇಶ್ವರಿ ಹತ್ರ ಅಂದಾನ್ ಭಿಕ್ಷೆನ್ ಬೇಡಿ ಒಕ್ಕಳಕ್ಕೆ ಹಾಕಿ ಒಂದ್ ಬದನೆಕಾಯಿ ಕೂದಾಕಿ ಇಳಿಯೊಂಬತ್ತು ಕೋಟಿ ದೇವಾನ್ ದೇವತೆಗಳಿಗೆಲ್ಲ ಪ್ರಸಾದವನ್ನು ಹಂಚಿ ಮಿಕ್ಕಂತ ಪ್ರಸಾದವನ್ನ ಬಸವಣ್ಣ ದೇವ್ರು ಸಿಕ್ಕಲ್ಸು ಅಂತೇಳಿ ನೋಡಪ್ಪ ಬಸವಣ್ಣ, ಭೂಲೋಕದಲ್ಲಿ ನರ್ಮಾನ ಭೂಲೋಕದಲ್ಲಿ ಭೂಲೋಕದಲ್ಲಿ ನರ್ಮಾನವ್ರಿಗೆಲ್ಲ ನಿನ್ನಿಂದ ಹಾಲು ಒಂದಾನವಾಗ್ಲಿ ನಿನ್ನಿಂದ ಹಾಲು ಒಂದಾನವಾಗ್ಲಿ ನರ್ಮಾನವ್ರ ಮೊದಲೇ ಮೂರೆಟ್ಟು ನಿನಗಿರ್ಲಿ ಮಿಕ್ಕನಾದೆಟ್ಟೆಲ್ಲ ನನಗಿರ್ಲಿ ಅಂತೇಳಿ. ಅದು ಅಲ್ಲದೆ ಬಸವಣ್ಣ ವಾರ ವಾರಕ್ಕೆಲ್ಲ ಶ್ರೇಷ್ಠ ಹೋದವರ ಬಸವಣ್ಣ ಹುಟ್ಟುವಾರ ಸೋಮವಾರ ಅಂತೇಳಿ ನಿನಗೆ ಸ್ನಾನ ಮಡಿ ಮಾಡಿಸಿ ವಾರಕ್ಕೊಂದಿನ ರಜಾ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅದು ಅಲ್ಲದೆ ಬಸವಣ್ಣ ನಾ ಸೇರುವಂತ ಏಳ್ಮಲೆ ವಾರಕ್ಕೊಂದಿನ ರಜಾ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅದು ಅಲ್ಲದೆ ಬಸವಣ್ಣ ವರ್ಷಕ್ಕೊಂದ್ಸಾರಿ ಮಕರ ಸಂಕ್ರಾಂತಿ ಅಂತೇಳಿ ಬೂದಿ ಮೆಚ್ಚಂತ ಕೆಂಡ ಭೂಲೋಕದ ಗಂಡ ಬಸವಣ್ಣ ಹಬ್ಬ ಅಂತ ಹೇಳಿ ಮಾಡ್ತೀನಿ. ನಾ ಸೇರುವಂತ ಏಳ್ಮಲೆ ಕೈಲಾಸಕ್ಕೆ ಬಂದು ಆಲಂಬಡಿ ಬಸಪ್ಪನಾಗ ಬಂದು ಓಡಾಡು, ನನ್ನ ಬಳಿ ಬರುವಂತ ಭಕ್ತರು ಆಲಂಬಡಿ ಬಸಪ್ಪ ಅಂತೇಳಿ ನಿನಗೆ ಉಗೆ ಇಕ್ಸಿ ನಿನಗೆ ಕಡ್ಡಿ ಕರ್ಪಣ ಹಚ್ಚಿ ಮಡ್ಡಿ ದುಪ್ಪವನ್ನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಬಸವಣ್ಣ ದೇವ್ರಿಗೆ ಆಶೀರ್ವಾದ ಮಾಡಿ ಮುಂದೆ ಮೂಡು ಮಲೆ ಸೇರ್ಬೇಕು ಅಂತೇಳಿ ಕೊಳ್ಳೇಗಾಲ ಮಂಡಿಗುಡ್ಡಿ ಹತ್ರ ವಿಶ್ರಾಂತಿಯನ್ನು ಪಡೆದಿರುವಾಗ ಕುಂತೂರು ಮಠದಲ್ಲಿದ್ದಂಥ ಕಟ್ಟೆ ಬಸಪ್ಪನವರು ಆದಿಶೇಷನವರು ನಾವು ಮಾದೇಶ್ಪುರನವ್ರು ಸೇರುವಂಥ ಜಾಗದಲ್ಲಿ ನಾವು ನೆಲ್ಗೊಳ್ಬೇಕು ಅಂತೇಳಿ ಕೊಳ್ಳೇಗಾಲ ಮಂಡಿಗುಡ್ಡಿ ಹತ್ರ ಬಂದು ನಿಂತ್ಕೊಂಡಾಗ ನಮ್ಮ ಅಪ್ಪಾಜಿ ಮಾಯ್ಕಾರ್ ಮಾದಪ್ಪನವರು ಅರಗಣ್ಣಲ್ಲಿ ಕಿರ್ಗಂಡ್ಬಿಟ್ಟು ನೋಡಿದ್ರಂತೆ, ಯಾಕಪ್ಪ ಕಟ್ಟೆ ಬಸಪ್ಪ ಆದಿಶೇಷ ನೀವು ಕುಂತೂರು ಮಠವನ್ನು ಬಿಟ್ಟು ಬಂದಿದ್ದೀರಿ, ಕುಂತೂರು ಮಠ ಪ್ರಭು ಸ್ವಾಮಿಗಳು ಹೋಗುವಾಗ ಮಾದೇಶ್ವರನವರು ಕಟ್ಟೆ ಬಸಪ್ಪನ ಆದಿಶೇಷನ ಕರ್ಕೊಂಡು ಹೋದ್ರು ಅಂತ ಬೇಜಾರು ಮಾಡ್ಕೊಡ್ತಾರೆ ಕಣಪ್ಪ. ನೋಡಪ್ಪ ಕಟ್ಟೆ ಬಸಪ್ಪ ಆದಿಶೇಷ ಮತ್ತೆ ನೀವು ಕುಂತೂರು ಮಠಕ್ಕೆ ಹೊರಟೋಗ್ರಪ್ಪ ಅಂತ ಹೇಳಿದಾಗ ಅಯ್ಯೋ ಗುರುವೇ ಗುರುಪಾದ್ವೇ, ನಾವು ನಿನ್ನ ನೆಲ್ಗೊಳ್ಳುವಂಥ ಸ್ಥಳದಲ್ಲಿ ನಾವು ನೆಲ್ಗೊಳ್ಬೇಕು, ಮತ್ತೆ ನಮ್ಮನ್ನ ಕುಂತೂರು ಮಠಕ್ಕೆ ಹೋಗಿ ಅಂತ ಮಾತ್ರ ಹೇಳ್ಬೇಡಿ ಅಂತ ಕಟ್ಟೆ ಬಸಪ್ಪನವರು ಆದಿಶೇಷನವರು ಹಠ ಮಾಡಿ ನಿಂತ್ಕೊಂಡಾಗ ನೋಡಪ್ಪ ಕಟ್ಟೆ ಬಸಪ್ಪ ಆದಿಶೇಷ ಆಗಿದ್ಮೇಲೆ ನೋಡಪ್ಪ ನಾನು ಸೇರುವಂತ ಬಿದಿರ ಮೇಲೆ ತೋಪ್ನಲ್ಲಿ ಏಳ್ಮಲೆ ಕೈಲಾಸದಲ್ಲಿ ನೀವು ವಿಶ್ರಾಂತಿಯನ್ನು ಪಡಿತೀರಿ, ನಾನು ಮುಂದೆ ಬರ್ತೀನಿ ಅಂತ ಹೇಳ್ಬಿಟ್ಟು ಕಟ್ಟೆ ಬಸಪ್ಪನಿಗೂ ಆದಿಶೇಷನಿಗೂ ಆಶೀರ್ವಾದ ಮಾಡಿದಾಗ ಕಟ್ಟೆ ಬಸಪ್ಪನವರು ಆದಿಶೇಷನವರು ಕೊಳ್ಳೇಗಾಲ ಮಂಡಿಗುಡ್ಡೆಯನ್ನು ಬಿಟ್ಟು ನೂರನ್ನ ಬಿಟ್ಟು ಕೌದಳ್ಳಿಯನ್ನು ಬಿಟ್ಟು ಒಡಕೇಳವನ್ನ ದಾಟಿ ಉಗೇ ಮಾದಪ್ಪ ಒಡಕೇಳವನ್ನ ದಾಟಿ ತಾಳ್ಬೆಟ್ಟವನ್ನು ತಲುಪಿ ತಾಳ್ಬೆಟ್ಟದಲ್ಲಿ ತಾಳ್ಬೆಟ್ಟವನ್ನ ತಲುಪಿ ರಂಗನ ತಿಡ್ಡನ್ನು ಹತ್ತಿ ದೊಡ್ಡ ರಾಮೂರ್ ಕೊಳವನ್ನ ದಾಟಿ ದೊಡ್ಡಾಲಳ್ಳ ಚಿಕ್ಕಾಲವನ್ನ ದಾಟಿ ಆನೆ ತಲೆ ದಿಂಬವನ ಆನೆ ತಲೆ ದಿಂಬದಲ್ಲಿ ಹೋಗಿ ಕಟ್ಟೆ ಬಸಪ್ಪನವ್ರಿಗೂ ಆದಿಶೇಷನವ್ರಿಗೂ ಕಟ್ಟೆ ಬಸಪ್ಪನಿಗಿಂತ ಮೊದಲನೇ ಪೂಜೆ ನಾ ತಗೋಬೇಕು ಅಂತ ಆದಿಶೇಷನವರು ಆದಿಶೇಷನಿಗಿಂತ ಕಟ್ಟೆ ಬಸಪ್ಪನಿಗಿಂತ ನಾ ನಾನು ಮೊದಲನೇ ಪೂಜೆ ತಗೋಂತ ಆದಿಶೇಷನವರು ಆದಿಶೇಷನಿಗಿಂತ ಮೊದಲನೇ ಪೂಜೆ ತಗೋಬೇಕು ಅಂತ ಕಟ್ಟೆ ಬಸಪ್ಪನವರು ಜೂಜ್ ಮಾಡಿ ಕಟ್ಟೆ ಬಸಪ್ಪನಿಗಿಂತ ಆದಿಶೇಷ ಕಟ್ಟೆ ಬಸಪ್ಪನಿಗಿಂತ ಆದಿಶೇಷನವರೇ ಏಳು ಬಾಯಿ ಒಣ್ಣುತ್ತದಲ್ಲಿ ಏಳು ಮೇಲೆ ಕೈಲಾಸದಲ್ಲಿ ನೆಲ್ಗೊಂಡಾಗ ಕಟ್ಟೆ ಬಸಪ್ಪನವರು ಗುಳುಗಳನ್ನ ಎತ್ತುಕೊಂಡು ಹಿಂದಿರುವ ಹಾಕೊಂಡು ಬಂದು ನಿಂತ್ಕೊಂಡಾಗ ನಮ್ಮ ಅಪ್ಪಾಜಿ ಮಾಯ್ಕಾರ್ ಮಾದಪ್ಪನವ್ರು ನೋಡ್ಬಿಟ್ಟು, ಯಾಕಪ್ಪ ಕಟ್ಟೆ ಬಸಪ್ಪ ಆದಿಶೇಷನ್ಗೆ ಏನಾಯ್ತಪ್ಪ ಇಷ್ಟೊಂದು ಗುಳುಗಳನ್ನ ಎತ್ತುಕೊಂಡು ಕೋಪವನ್ನು ಮಾಡ್ಕೊಂಡು ನಿಂತಿದೆಯಲ್ಲ, ಯಾಕಪ್ಪ ಏನಾಯ್ತಪ್ಪ ಅಂತ ಕೇಳಿದಾಗ ನಮ್ಮ ಕಟ್ಟೆ ಬಸಪ್ಪನವರು ನನಗಿಂತಲೂ ಮುಂದಾಗಿ ಆದಿಶೇಷನವರು ಹೋಗಿ ಮೊದಲನೇ ಪೂಜೆ ಪಡ್ಕೊಂಬಿಟ್ರು ಅಂತ ಗುಳುಗಳನ್ನ ಎತ್ಕೊ ಹತ್ಕೊ ಹತ್ಕೊಂಡು ನಿಂತ್ಕೊಂಡಾಗ ನಮ್ಮ ಅಪ್ಪಾಜಿ ಮಾಯ್ಕಾರ್ ಮಾದಪ್ಪನವರು, ಯಾಕಪ್ಪ ಕಟ್ಟೆ ಬಸಪ್ಪ ಇಷ್ಟೊಂದು ಗುಳುಗಳನ್ನ ಹೇಳ್ತೀಯಾ, ನಾನಿರುವಾಗ ಭಯ ಪಡಬೇಡಪ್ಪ, ನೀನು ನಿಂತಿರುವಂಥ ಸ್ಥಳ ಇದು ಸಿಂಗಾಲನೂರು ಅಂತ ಹೆಸರಾಗ್ಲಿ, ನನಗಿಂತ ಆದಿಶೇಷನ್ಗಿಂತ ಮೊದಲನೇ ಪೂಜೆ ನಿನಗೆ ಕೊಡ್ತೀನಿ, ಇಲ್ಲಿ ಸಿಂಗಾಲನೂರು ಅಂತ ಹೆಸರಾಗ್ಲಿ, ಇಲ್ಲಿ ಸಿಂಗಾಲನೂರು ಕಟ್ಟೆ ಬಸಪ್ಪ ಅಂತ ಹೇಳ್ಕೊಂಡು ನೆಲ್ಗೊಳಪ್ಪ, ನಮ್ಮ ಬಳಿ ಬರುವಂತಹ ಭಕ್ತರು ಇಲ್ಲಿ ಸಿಂಗಾಲನೂರು ಕಟ್ಟೆ ಬಸಪ್ಪ ಅಂತೇಳಿ ಕ್ಯಾಕ ಹಾಕೊಂಡು ಕಡ್ಡಿ ಪರ ಕರ್ಪೂರವನ್ನು ಹಚ್ಚಿ ಮಡ್ಡಿ ಧೂಪವನ್ನು ಹಾಕಿ ಉಗೇಕಿಸ್ತೀನಿ ಅಂತ ಹೇಳ್ಬಿಟ್ಟು ಕಟ್ಟೆ ಬಸಪ್ಪಂಗೆ ಆಶೀರ್ವಾದ ಮಾಡ್ಬಿಟ್ಟು ಮುಂದೆ ಮೂಡ್ಲ ಮೇಲೆ ಸೇರ್ಬೇಕು ಅಂತ ಹೇಳ್ಬಿಟ್ಟು ಒಡಕೆಯಲ್ಲಿ ಬಂದು ನಿಂತ್ಕೊಂಡಾಗ ಬೇವನಟ್ಟಿ ಕಾಳಮ್ಮನವ್ರಿಗೆ ಉಣ್ಣೋಕೆ ಅನ್ನ ಇರುವಂತೆ, ಉಡೋದಕ್ಕೆ ಬಟ್ಟೆ ಇರುವಂತೆ, ಕುಡಿಯೋದಕ್ಕೆ ಗಂಗೆ ಸಹ ಗತಿ ಇರುವಂತೆ ನಮ್ಮ ಅಪ್ಪಾಜಿ ಮಾಯ್ಕಾರ್ ಮಾದಪ್ಪನವರು ಅರಗಳಿಗೆ ನಿಂತು ಯೋಚನೆ ಮಾಡಿ, ನಾನು ಇವತ್ತು ಬೇವನಟ್ಟಿ ಕಾಳಮ್ಮನವ್ರಿಗೆ ಭಾರಿ ವರ್ಷದಲ್ಲಿರುವಂಥ ಬೇವನಟ್ಟಿ ಕಾಳಮ್ಮನವ್ರಿಗೆ ನಾನು ಭಾಗ್ಯ ಕೊಡ್ದೇ ಹೋದ್ರೆ ನಾಳೆ ನನ್ನ ಏಳ್ಮಲೆ ಕೈಲಾಸಕ್ಕೆ ಯಾರೂ ಬರ್ದೋಯ್ತಾರೆ, ಕಡ್ಡಿ ಕರ್ಪೂರ ಹೋಯ್ತಾರೆ, ಮಡ್ಡಿ ಧೂಪವನ್ನು ಹಾಕಿ ಹೋಯ್ತಾರೆ, ಭಾರಿ ವರ್ಷದಲ್ಲಿರುವಂಥ ಬೇವನಟ್ಟಿ ಕಾಳಮ್ಮನವ್ರಿಗೆ ಭಾಗ್ಯ ಕೊಡ್ದೇನೆ ಹೋಗಿರೋರು ಇನ್ನು ನಮಗೆ ಕೊಟ್ಟಾರ ಅಂತ ಹೇಳ್ಬಿಟ್ಟು ಯಾರೂ ಬರ್ದೋಯ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪಾಜಿ ಮಾಯ್ಕಾರ್ ಮಾದಪ್ಪನವರು ಬೇವನಟ್ಟಿ ಕಾಳಮ್ಮನವ್ರು ಕರ್ಕ ಕರೆದ್ಬಿಟ್ಟು ಏಳ್ನೂರು ಎಕರೆ ಜಾಗೇರಿಯನ್ನು ಕೊಟ್ಟು, ಏಳು ಎಕರೆಗೆ ಏಳ್ನೂರು ಎಕರೆ ಜಾಗೇರಿ ಕೊಟ್ಟು, ಏಳ್ನೂರು ಕಡೆ ದನ ಹಿಂಡು, ಏಳ್ನೂರು ಕಡೆ ಎಮ್ಮೆ ಹಿಂಡು, ಏಳ್ನೂರು ಕಡೆ ಆಡು ಕುರಿ ಹಿಂಡು ಬೇಕಾದಂಥ ಭಾಗ್ಯವನ್ನು ಕೊಟ್ಟು ಅವ್ರ ಮುತ್ತುನ್ ಜೋಳಿಗೆ ಜೋಳಿಗೆಯಿಂದ ಒಂದಿಡಿ ರಾಗಿ, ಒಂದಿಡಿ ಎಳ್ಳು, ಒಂದಿಡಿ ಎಳ್ಳು ಬೇಕಾದಂಥ ಭಾಗ್ಯವನ್ನು ಕೊಟ್ಟು, ನೋಡವ್ವ ನಾನು ಮುಂದೆ ಮೂಡ್ಲ ಮೇಲೆ ಸೇರುವಂಥ ಮಾದೇಶ್ವರ ನನ್ನ ಹೆಣ್ಮದ್ದು ಸೇವೆಗೆ ಅಮಾಸೆ ಒಳಗೆ ಹೆಣ್ಮದ್ದು ಸೇವೆಗೆ ನಿನ್ನ ಎಳ್ಳುಂದಾನ ಭಿಕ್ಷಾ ಬೇಕು ಕಣವ ಅಂತ ಹೇಳ್ಬಿಟ್ಟು ಬೇವನಟ್ಟಿ ಕಾಳಮ್ಮನವ್ರಿಗೆ ಆಶೀರ್ವಾದ ಮಾಡಿಬಿಟ್ಟು ಎಳ್ಳುಂದಾನ ಭಿಕ್ಷವನ್ನು ಕೊಟ್ಬಿಟ್ಟು ಮುಂದೆ ಮೂಡ್ಲ ಮೇಲೆ ಸೇರ್ಬೇಕು ಅಂತ ತಾಳ್ಬೆಟ್ಟವನ್ನು ತಲುಪಿ ತಾಳ್ಬೆಟ್ಟವನ್ನು ತಲುಪಿ ದೊಡ್ಡಾಲಳ್ಳ ಚಿಕ್ಕಾಲಳ್ಳವನ್ನು ದಾಟಿ ರಂಗನ ತಿಟ್ಟನತ್ತಿ ಆನೆ ತಲೆ ದೀಮವನ್ನು ಹತ್ತು ನಾಳೆ ನಾಳೆ ನೀರು
ನಿಂತೋಯ್ತು ಈಗ ನನ್ನ ಮೇಲೆ ಐ ಬಂದ್ಮೇಲೆ.
ಹಾ
ನಾನು ಏಳು ಮಳೆ ಹಿಂಗೆ ಮೊಮ್ಮಗ ನಮ್ಮನ್ ದೇವರ ಎದುರಿಸಿ ನಾನು ಅಲ್ಲಿ ಪೂಜೆ ತಕ್ಕಂದು ನನ್ನ ದತ್ತು ಗಳಿದ್ನ ನನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳು ನಾನು ದತ್ತು ಕೊಡ್ತೀನಿ.
ಮುಂದೆ ಮೂಡ್ಲ ಮೇಲೆ ತಾಳ್ಬೆಟ್ಟವನ್ನು ತಲುಪಿ ಮುಂದೆ ಮೂಡ್ಲ ಮೇಲೆ ಸೇರ್ಬೇಕು ಅಂತೇಳಿ ಆರು ಮೇಲೆ ಹಾಸ್ಕೊಂಡು ಜೇಲು ಮಲೆ ಹೊತ್ಕೊಂಡು ಎಪ್ಪತ್ತೇಳು ಮನೆ ನೆಲ್ಕೊಂಡು ನಾ ಎಪ್ಪತ್ತೇಳು ಮನೆ
ನಾನು
ಹಾ
ದೊಡ್ಡಾಲಳ್ಳ ಚಿಕ್ಕಾಲವನ್ನ ದಾಟಿ ಎಣ್ಣೆ ಜಾತಿ ಕಣ್ಣೆತ್ ನೋಡ್ಬಾರ್ದು, ಬಳೆ ಸದ್ದನ್ನ ಕಿವಿಯಲ್ಲಿ ಕೇಳ್ಬಾರ್ದು ಅಂತೇಳಿ ಕರಡಿನ ಕಲ್ ಮಾಡಿ ಉಳಿಯ ಉತ್ತ ಮಾಡಿ ವಿಜ್ಞಾ ಜೊತೆ ಮೇಲೆ ಮಾಡಿ ಹಾಲು ಮಲೆ ಹಾಸ್ಕೊಂಡು ಜೇಲು ಮಲೆ ಹೊತ್ಕೊಂಡು ಎಪ್ಪತ್ತೇಳು ಮನೆ ನೆಲ್ಕೊಂಡು ಎಪ್ಪತ್ತೇಳು ಮನೆ ನೆಲೆಗೊಂಡು ನಾನು ಬೇ ಭಾಗ್ಯ ಕೊಟ್ಟಿರುವಂಥ ಬೇವನಟ್ಟಿ ಕಾಳಮ್ಮನಿಂದ ಇವತ್ತು ಎಳ್ಳಿನ ದಾನ ಭಿಕ್ಷಾ ತಕ ಬಂದು ಹೆಣ್ಮದ್ನ ಸೇವೆ ಮಾಡಿಸ್ಕೋಬೇಕು ಅಂದ್ಬಿಟ್ಟು ಬೇವನಟ್ಟಿ ಕಾಳಮ್ಮನವ್ರ ಮನೆ ಬಾಗಿಲಲ್ಲಿ ಹೋಗಿ ಯಾರವ ಕಂದ ಮನೆಯೊಳಗೆ ಅರ್ನಿಗೆ ಭಿಕ್ಷಾ ನೀಡುವ ಗುರುವಿಗೆ ದಾನ ನೀಡುವ ಅಂತ ಕೇಳಿದಾಗ ಗುರುವಿಗೆ ದಾನ ನೀಡುವ ಅಂತ ಕೇಳಿದಾಗ ಭಾರಿ ವರ್ಷ ಅಂತ ಬೇವನಟ್ಟಿ ಕಾಳಮ್ಮನವರು ಬೇವನಟ್ಟಿ ಕಾಳಮ್ಮನವರು ಯಾರೋ ನನ್ನ ಮರುಮಗನೇ, ಇವತ್ತು ನನ್ನ ಮನೆ ಬಾಗಿಲಲ್ಲಿ ಕಾಣೋ ಕಾಗೆ ಇಲ್ಲ, ಗೂನು ಗೂಬೆ ಇಲ್ಲ, ಹಕ್ಕಿ ಪಕ್ಷಿಗಳ ಕಾಟ ಇಲ್ಲ, ಇವತ್ತು ನನ್ನ ಮನೆ ಬಾಗಿಲು ಬಂದು ಎಳ್ಳಿನ ದಾನ ಭಿಕ್ಷಾ ಕೇಳ್ತಾ ಇದೆಯಲ್ಲ, ಯಾರೋ ನೀನು ಅಂತ ಕೇಳಿದಾಗ, ಅಯ್ಯೋ ನೋಡವ್ವ ಬೇವನಟ್ಟಿ ಕಾಳಮ್ಮ, ಹಾಗೆಲ್ಲ ಬೈಬೇಡ ಕಣವ್ವ, ನಾನು ನಾನು ಮೂಡುಮಲೆ ಮಾದೇಶ್ವರ ನಿನಗೆ ಭಾಗ್ಯ ಕೊಟ್ಟಂತ ಮಾದಪ್ಪ ಅಂತಂದ್ರು, ನೀನು ಯಾರೋ ಭಾಗ್ಯ ಕೊಟ್ಟಂತ ಮಾದಪ್ಪ ಅಂತಂದ್ಬಿಟ್ಟು ಯಾರು ನಿಮ್ಮ ಉಣವ್ ಸಂತಿ ಏನಾರ ನಾವು ಹೊಲದಲ್ಲಿ ಎಳ್ಳು ಕೂದಿದ್ದ, ನಿನ್ನ ಹೆಂಡ್ರನ ಸಂತಿ ಏನಾರ ನಿನ್ನ ಹೆಂಡ್ರ ಏನಾರ ಬಂದು ನಾನು ಹೊಲಕ್ಕೆ ಇಟ್ಟು ಪುಟ್ಟಿ ಹೊತ್ಕೊಂಡ್ ಬಂದಿದ್ದ ಅಂತ ಹೇಳಿದಾಗ ಹಾ ಅಂತ ಹೇಳಿದಾಗ ನಮ್ಮ ಅಪ್ಪಾಜಿ ಮಾಯ್ಕಾರ್ ಮಾದಪ್ಪನವರು, ಅಯ್ಯೋ ಬೇವನಟ್ಟಿ ಕಾಳಮ್ಮ ಯಾಕವ್ವ ಪತ್ತೂರ ನನ್ನ ತಾಯಿ ಉತ್ತರಾಜಮ್ಮನ ಸಾವಂತಿ ಮಾಡ್ಕೊಬಿಟ್ಟೆ, ಎಂಡ್ರದವ್ರಿಗೆ ಎಂಡ್ರು ಕಟ್ಬಿಟ್ಟಲ್ಲವ್ವ, ನೀನ್ ನೋಡವ್ವ, ನೀನು ಬಲಗೈ ನಿನ್ನ ಬ ಬಲಗೈಲು ಕೇಳ್ದೆ ಎಡಗೈಲು ಬಿಟ್ಬಿಡ್ತೀನಿ, ತಿಳಿದೇ ಮಾತಾಡ್ತಾ ಇದೆಯೋ ತಿಳಿದೇ ಮಾತಾಡ್ತಾ ಇದೆಯೋ ಒಂದೂ ಗೊತ್ತಿಲ್ಲ, ನೋಡವ್ವ ಬೇವನಟ್ಟಿ ಕಾಳಮ್ಮ, ನೀನೊಂದು ಮಾತನ್ನ ನಾನು ಮತ್ತೆ ಕ್ಷಮಿಸ್ತೀನಿ, ನನಗೆ ಒಂದಿಡಿ ಒಂದ್ ಪಾವು ಒಂದಿಡಿ ಹೇಳ್ಕೊಡಿದ್ರೆ ಪರವಾಗಿಲ್ಲ, ಒಂದು ಒಂದು ಹಂಗ ಒಂದು ಪ ಒಂದು ಪಾವು ಹೇಳ್ಕೊಡಿದ್ರೆ ಪರವಾಗಿಲ್ಲ, ಒಂದಿಡಿ ಹೇಳ್ಕೊಡವ, ಅದನ್ನೇ ಹೆಚ್ಚೊಕ್ಲು ಮಾಡ್ಕೊಂಡು ನಿನಗೆ ಇನ್ನೂ ಅಷ್ಟು ಭಾಗ್ಯ ಕೊಡ್ತೀನಿ ಅಂತ ಕೇಳಿದ್ರು.
ಮೂರೇ ನಿಮಿಷ ಶನಿ ಮಹಾದೇವನಾಗಿ ಇರ್ಲೇಬೇಕಾದ್ರೆ.
ನೋಡೋ ನೋಡೋ ಮಾದೇಶ್ವರ, ನೀನು ಮಾದೇಶ್ವರ ಅಂತ ಹೇಳ್ತೀಯಲ್ಲೋ, ನಿನಗೆ ಒಂದ್ ಕಾಳು ಹೇಳ್ಕೊಡೋ ಮಗಳಲ್ಲ, ನನ್ನ ಏಳು ಜನ ಗಂಡ್ಮಕ್ಳು ಕಾರ್ಪಾಲಾದ್ರೂ ಪರವಾಗಿಲ್ಲ, ಏಳು ಜನ ಸೊಸೆದ್ರು ದಿಕ್ಕಾಪಾಲಾದ್ರೂ ಪರವಾಗಿಲ್ಲ, ನನ್ನ ಏಳ್ನೂರು ಎಕರೆ ಜಾಗೇರಿ ಎಲ್ಲ ಕಾಡು ಹುಣಸೆ ಮತ್ತು ತೋಪಾದ್ರೂ ಪರವಾಗಿಲ್ಲ, ನನ್ಗ ಕೆಂಡ ನನ್ನ ಗಂಡಾರ್ ಕೆಂಡಗಾರ್ ಕಣ್ಣಯ್ಯ ಒಕ್ಕಲು ರಕ್ತ ಒಂದು ಹುಲಿ ಬಂದು ಒಕ್ಕಲು ರಕ್ತ ಕುಡಿದ್ರು ಪರವಾಗಿಲ್ಲ, ನಿನಗೆ ಒಂದ್ ಪಾಳು ಹೇಳ್ಕೊಡೋ ಮಗಳಲ್ಲ ಅಂತ ಹೇಳಿದಾಗ, ನೋಡಪ್ಪ ನೋಡವ್ವ ಬೇವನಟ್ಟಿ ಕಾಳಮ್ಮ, ನೀನು ಒಂದು ಒಂದ್ ಪ ಒಂದಿಡಿ ಹೇಳ್ಕೊಡಿದ್ರು ಪರವಾಗಿಲ್ಲ, ನೀನು ಅಂಗೈಯನ್ನ ತಕೊಂಡು ಬಿಡು ಗಂಗೆ ಗಜ್ಬಿಡು, ಆ ಗಂಗೆ ಕೈಯನ್ನ ತಕೊಂಡು ಎಳ್ಳಿನ ರಾಶಿ ಗಜ್ಬಿಟ್ಟು ಆ ಎಳ್ಳು ಎಳ್ಳಿನ ರಾಶಿ ಕೈ ಆ ಗಂಗೆ ಕೈಯನ್ನ ತಗೊಂಡು ನನ್ನ ಮುತ್ತುಂಜೋಳಿಗೆ ಹೋದ್ರು ನೋಡವ್ವ, ನಿನ್ಗೆ ಇನ್ನೂ ಅಷ್ಟು ಭಾಗ್ಯ ಕೊಡ್ತೀನಿ ಅಂತ ಕೇಳಿದ್ರು ಕೂಡ ಬೇವನಟ್ಟಿ ಕಾಳಮ್ಮನವರು ಕಟ್ಟಾಕಿದ ನಾಯಿಯನ್ನು ಬಿಟ್ಟು ಕಾವಲಾಗಿದ್ದ ಆಳು ಕೈಲಿ ಕತ್ತಿಡ್ದು ಆಚೆಗೆ ಕಳಿಸಿದಂತೆ. ನಮ್ಮ ಅಪ್ಪ ಈ ಮೈಕಾರ್ ಮಾದಪ್ಪನವ್ರಿಗೆ ಎಡಗಣ್ಣು ಉರ್ಗಣ್ಣಂತೆ ಬಲಗಣ್ಣು ಭಾಗ್ಯ ಕೊಡೋ ಕಣ್ಣಂತೆ. ಎಡಗಣ್ಣ ಯಾವಾಗ ತೆರೆದ್ರು ಏಳು ಜನ ಗಂಡ್ಮಕ್ಳೆಲ್ಲ ಕಾರ್ಪಾಲಾಗೋದ್ರಂತೆ, ಏಳು ಜನ ಸೊಸೆದಿರೋ ದಿಕ್ಕಾಪಾಲಾಗೋದ್ರಂತೆ, ಏಳ್ನೂರು ಎಕರೆ ಜಾಗೇರಿ ಎಲ್ಲ ಹುಣಸೆ ಮತ್ತು ತೋಪಾಗೋಯ್ತಂತೆ. ಬ ಮತ್ತೆ ಯಥಾಸ್ಥಿತಿ ಬಡ್ತನ ಬಂದ್ಬಿಡುದಂತೆ. ಬೇವನಡಿ ಕಾಳಮ್ಮನವ್ರು ಗಣ್ಣಾರ್ ಕೆಂಡಗಾರ್ ಕಣ್ಣಯ್ಯನವರು ಬೇವನಡಿ ಕಾಳಮ್ಮನವ್ರು ಮುಂದಲೆ ಜುಟ್ಟನ್ನ ಹಿಡ್ಕೊಂಡು ಮೂರು ಗುದ್ದನ ಗುದ್ದರಂತೆ. ಎಲ್ಲ ಇವತ್ತು ಮಾದಪ್ಪನಿಗೆ ಎಳ್ಳುಂದಾನ ಭಿಕ್ಷಾ ಕೊಡೋದೆಲ್ಲ ಯಥಾತಿ ಯಥಾಸ್ಥಿತಿ ಬಡ್ತನ ಬಂದ್ಬಿಡ್ತಲ್ಲ ಅಂತ ಹೇಳಿದಾಗ, ಯಥಾಸ್ಥಿತಿ ಬಡ್ತನ ಬಂದ್ಬಿಡ್ತಲ್ಲ ಅಂತ ಹೇಳಿದಾಗ ಬೇವನಡಿ ಕಾಳಮ್ಮನವರು ಹೋಗ್ತಾ ಇರುವಂತ ನಮ್ಮ ಅಪ್ಪಾಜಿ ಮಾಯ್ಕಾರ್ ಮಾದಪ್ಪನವ್ರ ಪಾದ ಹಿಡ್ಕೊಂಡು ನಾ ಮಾಡೋದೆಲ್ಲ ತಪ್ಪು ತಪ್ಪಿನ ತಪ್ಪು ನೆಪ್ಪೆಲ್ಲ ಕ್ಷಮಿಸಿ ನನಗೆ ಮತ್ತೆ ಭಾಗ್ಯ ಕೊಡು ಅಂತ ಕೇಳಿದ್ರು, ಮತ್ತೆ ಭಾಗ್ಯ ಕೊಡು ಅಂತ ಕೇಳಿದ್ರಂತೆ. ಎಲ್ಲಾ ಪಾಪಿ ಮುಂಡೆ ನಿನಗೆ ಎಷ್ಟೇ ಭಾಗ್ಯ ಕೊಟ್ಟರು ನಿನ್ ದುರಾಂಕಾರ ತಲುಪಲ್ಲ, ನಿನಗೆ ನಾನು ಮತ್ತೆ ಭಾಗ್ಯ ಕೊಡಲ್ಲ ಅಂದ್ಬಿಟ್ಟು ಮುಂದಕ್ಕೆ ಮೂರು ಹೆಜ್ಜೆ ಕಿತ್ತಾಕಿದ್ರಂತೆ. ಮತ್ತೆ ಬೇವನಡಿ ಕಾಳಮ್ಮರು ಎರಡು ಕಾಲನ್ನು ತಪ್ಕೊಂಡು ನೀವು ಭಾಗ್ಯ ಕೊಡೋವರೆಗೂ ನಿಮ್ಮ ಪಾದ ಬಿಡಲ್ಲ ಅಂತ ಹೇಳಿದಾಗ ನಮ್ಮ ಅಪ್ಪಾಜಿ ಮಾಯ್ಕಾರ್ ಮಾದಪ್ಪನವರು ಅರ್ಗಳಿಗೆ ನಿಂತು ಯೋಚನೆ ಮಾಡಿ ನಾಳೆ ನಮ್ಮ ಬಳಿ ಬರುವಂಥ ಏಳ್ಮಲೆ ಕೈಲಾಸಕ್ಕೆ ಬರುವಂಥ ಏಳ್ ಏಳ್ಮಲೆ ಕೈಲಾಸಕ್ಕೆ ಬರುವಂಥ ಭಕ್ತರು ನನ್ನ ಮಾದೇವ ಅಂತ ಹೇಳಿದ್ರು ನಾ ಯಾರೂ ನಂಬಿ ಹೋಗ್ತಾರೆ, ಕಡ್ಡಿ ಕಟ್ಕೊಂಡು ಹೋಗ್ತಾರೆ, ಮಡ್ಡಿ ರೂಪವನ್ನು ಹಾಕ್ತಾ ಹೋಗ್ತಾರೆ. ನನ್ನ ಬೇವನಟ್ಟಿ ಕಾಳಮ್ಮನವ್ರಿಗೆ ಭಾಗ್ಯ ಕೊಟ್ಬಿಟ್ಟು ಎಳ್ಳಿನ ದಾನ ಭಿಕ್ಷಾ ಕೊಟ್ಬಿಟ್ಟು ಕೊಟ್ಟಂತ ಬ ಕೊಟ್ಟು ಎಳ್ಳಿನ ದಾನ ಭಿಕ್ಷಾ ಕೊಡಲಿಲ್ಲ ಅಂದ್ಬಿಟ್ಟು ಕೊಟ್ಟಂತ ಭಾಗ್ಯ ಕಿತ್ಕೊಬಿಟ್ರಂತ ಅಂದ್ಬಿಟ್ಟು ಯಾರೂ ಬರ್ದೋಯ್ತಾರೆ ನನಗೆ ಮಾದೇವ ಅಂತೇಳಿ ಯಾರು ನಂಬ್ದೋಯ್ತಾರೆ ಅಂದ್ಬಿಟ್ಟು ಬೇವನಟ್ಟಿ ಕಾಳಮ್ಮನವ್ರಿಗೆ ಒಂದು ಭಾರಿ ಬೆಟ್ಟಂತ ನಿನಗೆ ಬೇವನಟ್ಟಿ ಅನ್ನೋದು ಹಾಳಾಗ್ಲಿ ಕಾಳಿ ಅನ್ನೋ ಹೆಸರು ಶಾಶ್ವತವಾಗ್ಲಿ ಅಂದ್ಬಿಟ್ಟು ಒಂದು ಭಾರಿ ಬೆಟ್ಟದ ಹತ್ರ ಕರ್ಕೊಂಬಂದು ನೀನು ಇಲ್ಲಿ ಕಣ್ಮೆ ಕಬ್ಬಾಳಿ ಆಗಿ ಬಾಳು, ನಿನಗೆ ಏಳೂರು ಏಳ್ವಾರ ಬರಲಿ, ನಾನು ಏಳ್ಮಲೆ ಏಳೂರು ಏಳ್ವಾರ ಬರಲಿ, ವರ್ಷ ವರ್ಷಕ್ಕೂ ನಿನಗೆ ಕೊಂಡ ಬಂಡಿ ನಡೀಲಿ, ಏಳೂರು ಏಳ್ವಾರ ಬರಲಿ, ನಾನು ಏಳ್ಮಲೆ ಕೈಲಾಸದಿಂದ ತೀರ್ಥ ಬರೋವರೆಗೂ ನೀನು ಕೊಂಡಾಯ್ಬೇಡ ಅಂತ ಅಂದ್ಬಿಟ್ಟು ಕಣ್ಮೆ ಕಬ್ಬಾಳ ಮಂಗೆ ಆಶೀರ್ವಾದ ಮಾಡಿ ಗಣ್ಣಾರ್ ಕೆಂಡಗಾರ್ ಕಣ್ಣೈನ ನೀನು ಗುಡಿ ಬಾಕ್ಲಲ್ಲಿ ಕೆಂಡ ಒತ್ತು ಕೆಂಡ ಒತ್ತಂಗೆ ನಿಂತ್ಕೊ ಅಂತಂದ್ಬಿಟ್ಟು ಗಂಡಗಾರ್ ಕೆ ಬೇವನಟ್ಟಿ ಕಾಳಮ್ಮನ ಗಂಡನಾದ ಕೆಂಡಗಾರ್ ಕಣ್ಣಯ್ಯಂಗು ಕಡಿಮೆ ಕಬ್ಬಾಳಿ ಆಶೀರ್ವಾದ ಮಾಡಿಬಿಟ್ಟು ಮುಂದೆ ಮೂರು ಮಲೆ ಸೇರಿ ಬೇ ಮುಂದೆ ಮೂರು ಮಲೆ ಸೇರಿ ಆರು ಮಲೆ ಹಾಸ್ಕೊಂಡು ಏಳು ಮಲೆ ಹೊತ್ಕೊಂಡು ಎಪ್ಪತ್ತೇಳು ಮನೆ ನೆಲೆಗೊಂಡು ನಾಲ್ಕು ಮನೆ ಹೊಡೆದ್ಮೂಡಿ ಗುಂಜ್ಗಲೆ ಗುಂಜಿ ಮಲೆ ಗುರುಗಾಯಿಸ್ಕೊಂಡು ಗುರುಗಂಜಿ ಮಲೆ ಗುಸ್ತಾನ ಪಡೆದು ಕತ್ತರಿ ಮನೆ ಕಳ್ಳರನ್ನೆಲ್ಲ ಕಾಯ್ಬೇಕು ಅಂತೇಳಿ ಭದ್ರಾಕ್ಷಿ ಮನೆಯಲ್ಲಿ ಭಕ್ತರನ್ನೆಲ್ಲ ಕಾಯ್ಬೇಕು ಅಂತೇಳಿ ಗುರುಗಂಜಿ ಮೇಲೆ ಗುಸ್ತಾನ ಪಡೆದು ನಾಳೆ ಭೂಲೋಕದಲ್ಲಿ ನರ್ಮಾನವ್ರ ಧರ್ಮ ಕರ್ಮ ತೂಕ ಮಾಡಬೇಕು ಅಂತೇಳಿ ಧರ್ಮಸ್ಥಳವನ್ನು ಸೇರಿ ಶ್ರೀ ಮಂಜುನಾಥ ಕುಂತು ಅರಗಳೆ ಅರಗಳಿಗೆ ನಿಂತು ಯೋಚನೆ ಮಾಡಿ ತಿರುಪತಿ ತಿಮ್ಮಪ್ಪ ಸೇರಿ ತೇರನ್ನೇ ಕದ್ದು ಕಳಬೈರುವ ಅಂತ ಹೆಸರು ಪಡ್ಕೊಂಡು ಇದ್ಬದ್ ರಾಕ್ಷಸರೆಲ್ಲ ಸಂಹಾರ ಮಾಡಿ ಆದಿಚುಂಚನಗಿರಿಯಲ್ಲಿ ಅಂದಾನ್ ಪರಿಣಾಮ ಮಾಡಿಕೊಂಡು ಮಹಿಷಿ ಸಂಹಾರಕ್ಕೋಸ್ಕರ ಮುದ್ದು ಮಂಡಿ ಕಂಠನಾಗಿ ಶಬರಿಮಲೆ ಸೇರಿ ಹದಿನೆಂಟಂತ ಮೇಲೆ ಕುಂತು ಸ್ವಾಮಿ ಶರಣಬಯ್ಯಪ್ಪ ಅಂತ ಹೆಸರು ಪಡ್ಕೊಂಡು ನೂರ ಒಂದು ಅವತಾರ ತಾಳಿ ಭಕ್ತರ ಜೊತೆ ಮೌನವಾಗಿ ಹಿರಿಯೊಂಬತ್ತು ಕೋಟಿ ದೇವಾನ್ ದೇವತೆಗಳ ಬಳಿ ಹೋಗಿ ತೆಂಗಿನಕಾಯಿ ಅಂತ ಹೆಸರು ಪಡ್ಕೊಂಡು ಒಡೆದು ಮೂರು ಆಶೀರ್ವಾದ ಮಾಡುವಂತ ಇದೇ ಮೂರ್ಕಣ್ ಮುಕ್ಕಣ್ಣೇಶ್ವರೇ ಇಡೀ ವಿಶ್ವದಲ್ಲೇ ಇರೊಂಬತ್ತು ಕೋಟಿ ದೇವಾದೇವತೆಗಳಿಗೆಲ್ಲ ಮಹಾದಪ್ಪ ಅಂದ್ರೆ ಉಗೇ ಮಾದಪ್ಪನ ಕೂತಿರುವಂತ ನಮ್ಮ ಅಪ್ಪಾಜಿ ಮುದ್ದು ಮಾಯ್ಕಾರ್ ಮಾದಪ್ಪನ ಪಾದಕ್ಕೋಸ್ಕರ ಉಗೇಂದ್ರಪ್ಪ ಉಗೇ ಮಾಯ್ಕಾರ ಉಗೇ ಮಾದೇಶ್ವರ ರಾಜ ಪಾದಕ್ಕೋಸ್ಕರ ಉಗೇಂದ್ರ ಶೈಲ ವ್ಯಾಘ್ರಂದ ಸ್ವಾಮಿ ಪಾದಕ್ಕೋಸ್ಕರ ಉಗೇಂದ್ರ ನೂರ್ ಮಾಡಿ ಶಿವರದ ಸ್ವಾಮಿ ಪಾದಕ್ಕೋಸ್ಕರ ಉಗೇಂದ್ರ ಹದಿನಾರು ಮಾಡಿ ಬ್ರಹ್ಮಕ ಸ್ವಾಮಿ ಪಾದಕ್ಕೋಸ್ಕರ ಉಗೇಂದ್ರ ಪುತ್ತೂರು ಮಾಡಿ ಪ್ರಭು ಸ್ವಾಮಿ ಪಾದಕ್ಕೋಸ್ಕರ ಉಗೇಂದ್ರ ಮಾಲೂರು ಮಾಡಿ ಮಾದೇವ ಸ್ವಾಮಿ ಪಾದಕ್ಕೋಸ್ಕರ ಉಗೇಂದ್ರ ಉಗೇ ಮಾಯ್ಕಾರ ಪಾರ್ವತಿ ಪರಮೇಶ್ವರನ ಪಾದಕ್ಕೋಸ್ಕರ ಉಗೇಂದ್ರ ಆಕಾಶವಾಣಿ ದೇವೇಂದ್ರ ಪಾದಕ್ಕೋಸ್ಕರ ಉಗೇಂದ್ರ ಸೂರ್ಯ ಚಂದ್ರಾದಿಗಳ ಪಾದಕ್ಕೋಸ್ಕರ ಉಗೇಂದ್ರ ಒಂಬತ್ತು ನವಗ್ರಹಗಳ ಪಾದಕ್ಕೋಸ್ಕರ ಉಗೇಂದ್ರ ಗಂಗಮ್ಮ ಗೌರಮ್ಮ ಪಾದಕ್ಕೋಸ್ಕರ ಉಗೇಂದ್ರ ಬಸವಣ್ಣ ದೇವ್ರ ಪಾದಕ್ಕೋಸ್ಕರ ಉಗೇಂದ್ರ ಗ್ರಾಮ ದೇವತೆಗಳ ಪಾದಕ್ಕೋಸ್ಕರ ಉಗೇಂದ್ರ ಜಯ ಮಾಯ್ಕಾರ ಜಯ ಮಾದೇಶ್ವರ ಜಯ ಮಾದಪ್ಪ ಜಯ ಮಾದಪ್ಪ ಜಯ ಮಾಯ್ಕಾರ ಜಯ ಮಾದೇಶ್ವರ ಜಯ ಮಾಯ್ಕಾರ ಜಯ ಮಾದೇಶ್ವರ ಜಯ ಮಾಯ್ಕಾರ ಜಯ ಮಾದೇಶ್ವರ ಜಯ ಮಾಯ್ಕಾರ ಜಯ ಮಾದೇಶ್ವರ ಜಯ ಮಾಯ್ಕಾರ.
ಅಬ್ಬಾ, ಅದ್ಭುತ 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 ಅದ್ಭುತ.
ಜಯ ಜಯ ಜಯ.
ವಯಸ್ಸ ಮಾಡಿ.